ಕಲಾಸೇವಾ, ಅನಿಕೇತನ, ಕನ್ನಡ ವೈಭವ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತಹ ಶ್ರೀಮತಿ ಶ್ವೇತಾ ನಾಗರಾಜ್ ಇವರ ಸಾರಥ್ಯದಲ್ಲಿನ ಶ್ವೇತಾಂಜಲಿ ಭರತನಾಟ್ಯ ಶಾಲೆ ಇದು ಸೂಕ್ತ ಪ್ರತಿಭೆಗಳ ಅನಾವರಣ ವೇದಿಕೆ. ಈ ಒಂದು ಶಾಲೆ ಮಾಲೂರು, ಲಕ್ಕೂರು, ಚಿಕ್ಕತಿರುಪತಿ ಹಾಗೂ ದುನ್ನಸಂದ್ರ ಕ್ರಾಸ್ ಈ ನಾಲ್ಕು ಕಡೆಗಳಲ್ಲಿಯೂ ಸಹ ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಭರತನಾಟ್ಯ ನೃತ್ಯ ಪ್ರದರ್ಶನವನ್ನು ನೀಡಲಾಗುತ್ತಿದೆ. ಆಸಕ್ತ ಪೋಷಕರು ದಯವಿಟ್ಟು ತಮ್ಮ ಮಕ್ಕಳನ್ನು ಈ ಶಾಲೆಗೆ ಸೇರಿಸಬಹುದು. ಈ ಶಾಲೆ ಭರತನಾಟ್ಯ ಕ್ಷೇತ್ರದಲ್ಲಿ ವಿಶ್ವ ದಾಖಲೆಯನ್ನು ಮಾಡುವಂತಹ ಮೂಲಕ ವಿಶೇಷವಾದಂತಹ ವರ್ಚಸ್ಸನ್ನು ಇಟ್ಟುಕೊಂಡಿರುವಂತಹ ಶಾಲೆ ಶ್ವೇತಾಂಜಲಿ ಭರತನಾಟ್ಯ ಶಾಲೆ. ಈ ಶಾಲೆಯು ವಿಶ್ವವಿದ್ಯಾನಿಲಯದಿಂದ MHRD ಹಾಗೂ UGCಯಿಂದ ಮಾನ್ಯತೆಯನ್ನು ಪಡೆದುಕೊಂಡಿರುವಂತಹ ರಾಜ್ಯದ ಪ್ರಮುಖ ಶಾಲೆಗಳಲ್ಲಿ ಒಂದಾಗಿದೆ. ಈ ಶಾಲೆ ಪ್ರತಿ ವರ್ಷ ಭರತನಾಟ್ಯ ನೃತ್ಯ ತರಬೇತಿಯ ಜೊತೆಗೆ ಪರೀಕ್ಷೆಯನ್ನು ನೀಡುವಂತಹ ಪರೀಕ್ಷಾ ಕೇಂದ್ರವೂ ಸಹ ಈ ಶ್ವೇತಾಂಜಲಿ ಭರತನಾಟ್ಯ ಶಾಲೆ ಆಗಿದೆ. ಈ ಶಾಲೆಯಲ್ಲಿ ಭರತನಾಟ್ಯ ನೃತ್ಯ ಪರೀಕ್ಷೆಗಳಾದಂತಹ ಆದ್ಯ, ಮಧ್ಯ, ಪೂರ್ಣ, ಜೂನಿಯರ್ ಡಿಪ್ಲೊಮೊ, ಸೀನಿಯರ್ ಡಿಪ್ಲೊಮೊ, ವಿದ್ವತ್, ವಿದ್ವತ್ ಪೂರ್ವ ಹಾಗೂ PhDಯನ್ನು ಸಹ ಮಾಡುವಂತಹ ಒಂದು ಪ್ರಮುಖವಾದಂತಹ ಕೇಂದ್ರ ಶ್ವೇತಾಂಜಲಿ ಭರತನಾಟ್ಯ ಶಾಲೆ ಆಗಿದೆ. ಈ ಶಾಲೆ ಈಗಾಗಲೇ ವಿದೇಶದಲ್ಲಿ, ವಿಶೇಷವಾಗಿ ಮಲೇಷ್ಯಾ ದೇಶದಲ್ಲಿ ನೃತ್ಯದ ಮೂಲಕ ವಿಶ್ವಮಟ್ಟದ ಗಮನವನ್ನು ಸೆಳೆದಿರುವಂತಹ ಪ್ರಮುಖ ಶಾಲೆ ಇದಾಗಿದೆ. ಈ ಶಾಲೆಯು ಬಹುಮುಖ್ಯವಾಗಿ ಉತ್ತಮ ಅನುಭವವನ್ನು ಸರಿಸುಮಾರು 20-25 ವರ್ಷಗಳ ವಿಶೇಷವಾದಂತಹ ಭರತನಾಟ್ಯದಲ್ಲಿ ವರ್ಚಸ್ಸನ್ನು ಹೊಂದಿರುವಂತಹ ಅನುಭವ ಉಳ್ಳುವಂತಹ ಭರತನಾಟ್ಯ ಕ್ಷೇತ್ರದಲ್ಲಿ ಪಾಂಡಿತ್ಯವನ್ನು ಪಡೆದಿರುವಂತಹ ಎಲ್ಲ ರೀತಿಯ ಅರ್ಹತೆ ಹೊಂದಿರುವಂತಹ ಶಿಕ್ಷಕರು ಶ್ರೀಮತಿ ಶ್ವೇತಾ ನಾಗರಾಜ್. ಬಹುಮುಖ್ಯವಾಗಿ ಈ ಶಾಲೆಯು ಚಿಕ್ಕ ತಿರುಪತಿಯಲ್ಲಿ ಪ್ರತಿ ಸೋಮವಾರ ಹಾಗೂ ಮಂಗಳವಾರ ತರಗತಿ ಇರುತ್ತೆ. ದುಮ್ಸಂದ್ರ ಕ್ರಾಸಲ್ಲಿ ಪ್ರತಿ ಬುಧವಾರ ಹಾಗೂ ಗುರುವಾರ ತರಗತಿ ಇರುತ್ತೆ. ಸಮಯ 4:30ರಿಂದ 6:30. ಇನ್ನು ಉಳಿದ ಹಾಗೆ ಶನಿವಾರ, ಭಾನುವಾರ ಮಾಲೂರು ಲಕ್ಕೂರಿನಲ್ಲಿ ಶಾಲೆ ನೃತ್ಯ ತರಬೇತಿ ಇರುತ್ತದೆ. ಪೋಷಕರೇ, ತಡ ಮಾಡಬೇಡಿ. ಭಾರತೀಯ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಭರತನಾಟ್ಯ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸುವ ಮೂಲಕ ನಮ್ಮ ಸಂಸ್ಕೃತಿಯ ಉಳಿವಿಗಾಗಿ ಕೈ ಜೋಡಿಸಿ ಎಂಬ ಮನವಿಯನ್ನು ತಮ್ಮ ಮೂಲಕ ಮಾಡ್ತಾ ಇದ್ದೀನಿ.